ಸಂಸ್ಕೃತಿ
ಮಹೇಶ್ ತಗವ.
ಏನು ಅಂತ
ಏನು ಅನ್ನುವಂಥದ್ದು CT Ravi ಮೂಲಕ ಇವತ್ತು ಸದನದಲ್ಲಿ ವ್ಯಕ್ತವಾಗಿರುವಂಥದ್ದು ನಾಚಿಕೆಗೇಡಿನ ಸಂಗತಿ.
ಮಹಿಳೆಯರ ಬಗ್ಗೆ ಗೌರವ ಏನಿದೆ?
ಇಡೀ ದೇಶದಲ್ಲಿ ಇನ್ನೂರ ನಲವತ್ತು ಎಂ ಪಿಗಳ ಪೈಕಿ ಸುಮಾರು ಏಳ್ನೂರು ಚಿಲ್ಲರೆ ಎಂ ಎಲ್ ಎಗಳ ಪೈಕಿ ಎಷ್ಟು ಜನ ಸೆಕ್ಸ್ ಸ್ಕ್ಯಾಂಡಲಲ್ಲಿ ಬಿ ಜೆ ಪಿಯವರು ಇದ್ದಾರೆ ಅನ್ನುವಂಥದ್ದು ಬಹಿರಂಗ ಮಾಹಿತಿಯನ್ನು ದಯಮಾಡಿ CT Ravi ಹೇಳಿ. ರಾಜ್ಯದಲ್ಲಿ ಯಾವ ಎಂ ಎಲ್ ಎಗಳು, ಯಾವ್ಯಾವ ಮಂತ್ರಿಗಳು ಬಿ ಜೆ ಪಿ ಸರ್ಕಾರದಲ್ಲಿ ಹೋಗಿ ಕೋರ್ಟಿಂದ ಸ್ಟೇ ತಗೊಂಬಂದಿದ್ರು ಸೆಕ್ಸ್ ಸ್ಕ್ಯಾಂಡಲಲ್ಲಿ ಅನ್ನುವಂಥದ್ದು ಹೇಳಿ. Lakshmi Hebbalkar ಅವರಿಗೆ ಪ್ರಾಸ್ಟಿಟ್ಯೂಟ್ ಅನ್ನುವಂಥ ಪದ ಯೂಸ್ ಮಾಡುವಂಥದ್ದು ಇದೆಯಲ್ಲ, ನಾನು ಸರ್ಕಾರಕ್ಕೆ ಆಗ್ರಹಿಸ್ತೀನಿ, ದಯಮಾಡಿ ಇಮ್ಮಿಡಿಯೇಟ್ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಒಳಗಡೆ ತಳ್ಳುವಂಥ ಕೆಲಸ, ಒತ್ತು ಒಳಗಡೆ ತಳ್ಳುವಂಥ ಕೆಲಸ ಮಾಡಬೇಕು. ಇವರಾದ ಎಲ್ಲ ರಾಜ್ಯದ ಜನತೆಗೆ, ಮಕ್ಕಳು ಮರಿಗಳಿಗೆಲ್ಲ ಆದ ರೋಲ್ ಮಾಡಲಾಗಿರ್ಬೇಕು. ಈ ರೀತಿ ಪದ ಬಳಕೆ ಮಾಡುವಂಥ ಕೆಲಸವನ್ನು ಎಲ್ಲರೂ ನೋಡಿದ್ದೀರಿ ನೀವು. ಯಾರಾದ್ರೂ ಯಾರ ಮಹಿಳೆಯರನ್ನ ಮಹಿಳೆಯರ ಬಗ್ಗೆ ಎಷ್ಟು ತುಚ್ಛವಾಗಿ ಮಾತಾಡ್ತಾರೆ ಅನ್ನುವಂಥದ್ದಕ್ಕೆ, ಅವ್ರ ಒಳಗಡೆ ಎಷ್ಟು ಆಕ್ರೋಶಗಳಿದ್ದಾವೆ ಅನ್ನುವಂಥದ್ದಕ್ಕೆ CT Ravi ಮೂಲಕ ಬಿ ಜೆ ಪಿಯವರು ವ್ಯಕ್ತಪಡಿಸ್ತಾ ಇದ್ದಾರೆ. CT Ravi, ಮಾನ ಮರ್ಯಾದೆ ಏನಾದ್ರು ಇದ್ರೆ ನಿಮಗೆ ಅಕ್ಕ ತಂಗಿ ನಿಮ್ಮ ಮನೆಯವ್ರು ಇಲ್ವೇನ್ರಿ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನೀವು ಆ ಥರ ಮಾತಾಡುವಂಥದ್ದು, ಪದ ಯೂಸ್ ಮಾಡುವಂಥದ್ದು, ಸದನದಲ್ಲಿ ಪದ ಯೂಸ್ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆರ್ ಅಶೋಕ್ ಅವರೇ, ಬಾಯಿ ಬಡ್ಕತ್ತೀರಿ ಮಾತೆತ್ತಿದೆ. ವಿಜಯೇಂದ್ರ ಅವರೇ, ಬಾಯಿ ಬಡ್ಕತ್ತೀರ, ಇದಕ್ಕೆ ಉತ್ತರ ಕೊಡಿ. ಇಡೀ ರಾಜ್ಯದಲ್ಲಿ ಮಹಿಳೆಯರು, ದೇಶದಲ್ಲಿ ಮಹಿಳೆಯರು ಇದು ಇದು ಇದನ್ನು ಕೇಳಬೇಕು, ಕೇಳಿಸ್ಕೋಬೇಕು. ಬಿ ಜೆ ಪಿಯರ ಮನಸ್ಥಿತಿ, ಮನಸ್ಕೃತಿ ಹೆಂಗಿರುತ್ತೆ ಅನ್ನುವಂಥದ್ದು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡ್ತಾರೆ, ಅರ್ಥ ಮಾಡ್ಕೋಬೇಕು. ಇದು ದುರಂತದ ಸಂಗತಿ, ನಾವು ಖಂಡಿಸ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೀವಿ, ದಯಮಾಡಿ ಒಂದು ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಇವನು ಒಳಗಡೆ ತಳ್ಳುವಂಥ ಕೆಲಸವನ್ನು ಮಾಡಿ ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.